ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದಿನನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಉದ್ಭವ ಆಗುತ್ತಲೇ ಇವೆ. ಈ ಒಂದು ವಾರದಲ್ಲಿ ಕಾಂಗ್ರೆಸ್ ಸೃಷ್ಟಿಸಿದ್ದು ಹತ್ತಾರು ಸಮಸ್ಯೆಗಳು. ಕಲ್ಯಾಣ ಕರ್ನಾಟಕ ಎಂದ್ರೆ ಕಾಂಗ್ರೆಸ್ ಸರ್ಕಾರ ಯಾಕಿಷ್ಟು ತಾರತಮ್ಯ ಮಾಡ್ತಾ ಇದೆಯೋ? ಮೊನ್ನೆ ನಡೆದ ಕೆಸಿಇಟಿ ಪರೀಕ್ಷೆ ಸಮಯದಲ್ಲಿ ನೂರಾರು ವಿದ್ಯಾರ್ಥಿಗಳು ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲದೆ ರಾಯಚೂರು, ಯಾದಗಿರಿ, ಕೊಪ್ಪಳ ಜಿಲ್ಲೆಗಳಿಂದ ಬಳ್ಳಾರಿ ಮತ್ತು ಕಲಬುರಗಿ ಜಿಲ್ಲೆಯ ಪರೀಕ್ಷಾ ಕೇಂದ್ರಗಳಿಗೆ ಹೋಗಲು ಪರದಾಡಿದ್ದಾರೆ. ಇತ್ತ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಬೆಳಗಾವಿ, ಬಾಗಲಕೋಟೆ ಮತ್ತು ವಿಜಯಪುರದ ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಮಾಡಿದೆ. ಕೇಂದ್ರ ಸರ್ಕಾರ ರೈತರಿಗಾಗಿ ಪ್ರತಿ ಟನ್ಗೆ ಮೂರ್ ಸಾವಿರದ ಐನೂರು ಐವತ್ತು ರೂಪಾಯಿ ಎಫ್ಆರ್ಪಿ ನಿಗದಿ ಮಾಡಿದ್ರು ರಾಜ್ಯದಲ್ಲಿ ಮಾತ್ರ ಎರಡ್ ಸಾವಿರದ ಏಳ್ನೂರು ರೂಪಾಯಿಯಿಂದ ಮೂರ್ ಸಾವಿರದ ನೂರು ರೂಪಾಯಿ ನೀಡಲಾಗ್ತಾ ಇತ್ತು. ಇದನ್ನ ಖಂಡಿಸಿ ರೈತರು ಉಗ್ರ ಹೋರಾಟ ಮಾಡಿದ್ರು. ಕೇವಲ ನೂರು ರೂಪಾಯಿ ಹೆಚ್ಚಳ ಮಾಡುವ ಮೂಲಕ ಮೂಗಿಗೆ ನಂದಿನಿಯ ಕಾಸ್ಟ್ಲಿ ತುಪ್ಪವನ್ನ ಸವರಿದೆ. ಇತ್ತ ಮಂಡ್ಯದಲ್ಲಿ ರೈತ ಮಂಜೇಗೌಡನಿಂದ ಜಮೀನು ಪಡೆದ ಸರ್ಕಾರ ಆತನಿಗೆ ಪರಿಹಾರ ನೀಡದೆ ವಂಚಿಸಿದೆ. ಇದರಿಂದ ಬೇಸತ್ತ ರೈತ ಜಿಲ್ಲಾಧಿಕಾರಿ ಕಚೇರಿ ಮುಂದೆಯೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಎಷ್ಟರ ಮಟ್ಟಿಗಿದೆ ಅಂದ್ರೆ ವಿಶ್ವದಲ್ಲಿ ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಎಂದು ಹೆಸರು ಮಾಡಿದ್ದ ಬೆಂಗಳೂರಿಗೆ ಕೊಳಕು ನಗರ ಎಂಬ ಅಪಕೀರ್ತಿಯನ್ನ ತಂದಿದೆ. ದೇಶದಲ್ಲಿ ಕೊಳಕು ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಐದನೇ ಸ್ಥಾನವನ್ನ ಪಡೆದಿದೆ. ಇದರ ಜೊತೆಗೆ ಸ್ಪೀಕರ್ ಕಚೇರಿಯಲ್ಲಿ ಅಕ್ರಮ ಫರ್ನಿಚರ್ಗಳು ಖರೀದಿ ಮಾಡುವ ಮೂಲಕ ಯುಟಿ ಖಾದರ್ ಭ್ರಷ್ಟಾಚಾರದ ಆರೋಪ ಹೊತ್ತಿದ್ದಾರೆ. ಸುಮಾರು ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ಮೌಲ್ಯದ ಫರ್ನಿಚರ್ಗಳನ್ನ ಟೆಂಡರ್ ಕರೆಯದೆ ಖರೀದಿ ಮಾಡಿದ್ದಾರೆ. ಏನೋ ಚುನಾವಣೆಗೂ ಮುನ್ನ ಸೇವ್ ನಂದಿನಿ ಅಂತ ಟೂಲ್ ಕಿಟ್ ಪ್ರಚಾರ ಪಡೆದ ಕಾಂಗ್ರೆಸ್ ಇಂದು ನಂದಿನಿಯಿಂದ ಗ್ರಾಹಕರು ದೂರ ಸರಿಯುವಂತೆ ಮಾಡಿದೆ. ಜಿಎಸ್ಟಿ ಸುಧಾರಣೆಯಿಂದಾಗಿ ನಂದಿನಿ ತುಪ್ಪ ಮತ್ತು ಬೆಣ್ಣೆ ದರ ಇಳಿಕೆಯಾಗಿತ್ತು. ನಂದಿನಿ ತುಪ್ಪ ಆರ್ನೂರ ಐವತ್ತು ರೂಪಾಯಿನಿಂದ ಆರ್ನೂರ ಹತ್ತು ರೂಪಾಯಿಗೆ ಇಳಿಕೆಯಾಗಿತ್ತು. ಆದರೆ ಇದೀಗ ಕಾಂಗ್ರೆಸ್ ಸರ್ಕಾರ ತೊಂಬತ್ತು ರೂಪಾಯಿ ಏರಿಕೆ ಮಾಡುವ ಮೂಲಕ ಏಳ್ನೂರು ರೂಪಾಯಿಗೆ ಏರಿಕೆ ಮಾಡಿ ಜನರಿಗೆ ಬರೆ ಹಾಕಿದೆ. ಕಾಂಗ್ರೆಸ್ ಸರ್ಕಾರ ನವೆಂಬರ್ ಕ್ರಾಂತಿಯಲ್ಲಿ ಸಿಲುಕಿ ನೂರಾರು ಸಮಸ್ಯೆಗಳನ್ನ ದಿನದಿಂದ ದಿನಕ್ಕೆ ಸೃಷ್ಟಿಸುತ್ತಲೇ ಇದೆ. ಡೆಡ್ಲೈನ್ಗಳು ಡೆಡ್ ಆದ್ರೂ ರಸ್ತೆ ಗುಂಡಿಗಳನ್ನ ಮುಚ್ಚುತ್ತಿಲ್ಲ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಜನರು ಡೆಡ್ಲೈನ್ ನೀಡುವವರೆಗೂ ಸಮಸ್ಯೆಗಳಿಗಿಲ್ಲ ಪರಿಹಾರ.